ಸರ್ವಮಂಗಲ ಮಾಂಗಲ್ಯ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೆ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ವಿದ್ಯಾಗುರುಗಳನ್ನ, ತಂದೆ ತಾಯಿಯನ್ನ, ಮಾತಾ ಚಾಮುಂಡೇಶ್ವರನ, ವಾಸ್ತ ಪುರುಷನನ್ನ ಪ್ರಾರ್ಥನೆ ಮಾಡ್ತಾ ಹಾಗೂ ವೀಕ್ಷಕರಿಗೆಲ್ಲರೂ ಕೂಡ ಭಗವತಿ ತಾಯಿ ಚಾಮುಂಡೇಶ್ವರಿ ಆಯುಷ್ಯ ಆರೋಗ್ಯ ಸೇರಿ ಸಂಪತ್ತನ್ನು ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತಾ, ಈ ದಿನದ ಸಂಚಿಕೆ ಏನಪ್ಪಾ ಅಂದರೆ, ಕುಂಭರಾಶಿಯವರು ಈ ವಸ್ತುಗಳನ್ನು ಬಳಸುವುದರಿಂದ ಕುಬೇರರಾಗ್ತಾರೆ, ಹಣಕಾಸಿನ ವ್ಯವಹಾರಗಳಿಂದ ಅಭಿವೃದ್ಧಿ ಹೊಂದುತ್ತಾರೆ, ಇವರ ದೈನಂದಿನ ಪ್ರತಿಯೊಂದು ಚಟುವಟಿಕೆಗಳು ಕೂಡ ಉನ್ನತವಾಗಿರುತ್ತೆ ಅನ್ನುವ ಮಾಹಿತಿಯನ್ನ ನೀಡ್ತಾ ಇದ್ದೀನಿ. ಇನ್ನು ಯಾರೆಲ್ಲ ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಮಾಹಿತಿ ಇಷ್ಟ ಆಗ್ತಾ ಬಂದರೆ ಮಾತ್ರ ಇನ್ನೊಬ್ಬರಿಗೆ ಶೇರ್ ಮಾಡಿ. ಇನ್ನೂ ನೀವು ಎಲ್ಲಿ ಕೇಳಿಲ್ಲ, ಇನ್ನು ಯಾರು ಹೇಳಿಲ್ಲ, ಆ ಥರನಾಗಿರ್ತಕ್ಕಂಥ ಕುಂಭರಾಶಿಯ ರಹಸ್ಯವಾಗಿರ್ತಕ್ಕಂಥ ಕೆಲವೊಂದು ಪರಿಹಾರ ಮಾರ್ಗಗಳನ್ನು ನಿಮಗೆ ತಿಳಿಸ್ತಾ ಇದ್ದೀನಿ. ನೋಡಿ, ಮೊದಲಿಗೆ ದ್ವಾದಶ ರಾಶಿಗಳು ಏನಿದೆಯೋ 12 ರಾಶಿಗಳು, ಈ 12 ರಾಶಿಗಳಲ್ಲಿ ವಿಶೇಷವಾಗಿ ಕುಂಭರಾಶಿ ಅದ್ಭುತವಾಗಿರುತ್ತೆ. ನೀವು ಯೂಟ್ಯೂಬ್, ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಎಲ್ಲೇ ನೋಡ್ತಾ ಹೋಗಿ ಕುಂಭರಾಶಿ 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 ಅಂತ ಬರುತ್ತೆ. ಯಾಕೆ ಕುಂಭರಾಶಿದೇ ಮಾಡ್ತಾರಂದ್ರೆ, ಈ ಕುಂಭರಾಶಿಯವರು ತುಂಬಾ ಅದೃಷ್ಟವಂತರು ಅಂತ ಹೇಳ್ತೀವಿ. ಯಾವ ರೀತಿಯಿಂದ ಅದೃಷ್ಟವಂತರು ಇವರು? ಇವರು ಏನಾದರೂ ಗೋಸಾಸೀಸು ಅನ್ನೋ ಹೆಸರುಗಳು ಅಂದರೆ ಗೋವರ್ಧನ, ಸೂರ್ಯವರ್ಧನ, ಸಿಂಧೂರ. ಯಾಕೆ ಮೋದಿಜಿಯವರು ಆಪರೇಷನ್ ಸಿಂಧೂರ ಅಂತ ಹೆಸರಿಟ್ರಂದ್ರೆ ಅದು ಕುಂಭರಾಶಿ ಸಕ್ಸಸ್ ಅಂತ. ಕುಂಭರಾಶಿಯವರು ಮುಟ್ಟಿದ್ದೆಲ್ಲ ಚಿನ್ನ ಆಗುತ್ತೆ. ಅವ್ರು ಏನು ಅನ್ಕೊಂತಾರೋ ಅದನ್ನ ಕೆಲಸ ಮಾಡೇ ಮಾಡ್ತಾರೆ. ಏನು ತಗೊಳ್ಬೇಕು ಅಂತಾರೋ ಆ ವಸ್ತುನ ತಗೊಂಡೇ ತೀರ್ತಾರೆ. ಮತ್ತು ಇವ್ರು ಯಾರ ಮೇಲೂ ಕೂಡ ಅವಲಂಬನೆಯಾಗಿರುವುದಿಲ್ಲ, ಅವರು ಸ್ವಂತ ಮಾಡ್ತಾರೆ, ಪ್ರಯತ್ನ ಮಾಡ್ತಾರೆ. ಹಾಗಾಗಿ ಕುಂಭರಾಶಿಯವರು ನೀವು ಅನ್ಕೊಂಡಂತಕ್ಕಂಥ ಕೆಲಸ ಕಾರ್ಯಗಳು ಸಾಂಗವಾಗಿ ನೆರವೇರಬೇಕು, ನಾವು ಅಭಿವೃದ್ಧಿ ಹೊಂದಬೇಕು. ಪ್ರತಿಯೊಬ್ಬರು ಕನಸಾಗಿರ್ತೀರಿ, ನಾವು ಚೆನ್ನಾಗಿರ್ಬೇಕಂತಲ್ವ? ಪ್ರತಿಯೊಬ್ಬರಿಗೆ ಆಸೆ ಇರುತ್ತಲ್ವ ನಾವು ಸಂಪಾದನೆ ಮಾಡಬೇಕಂತ. ಎಲ್ರದು ಒಂದೇ, ಏನೇ ಮಾಡಿ ಕೊನೆಗೆ ಬರೋದು ದುಡ್ಡು ಅಲ್ವಾ? ದುಡ್ಡಿಲ್ಲ ಅಂದ್ರೆ ನಿಮ್ಮ ಹತ್ರನೂ ಯಾರು ಬರಲ್ಲ, ನೀವು ಕೂಡ ದುಡ್ಡಿಲ್ಲ ಅಂದ್ರೆ ಯಾರ ಹತ್ರನೂ ಹೋಗಲ್ಲ. ಇದನ್ನು ಫಸ್ಟ್ ಅರ್ಥವನ್ನು ಮುಖ್ಯ ಆಗಿರುತ್ತೆ. ಮತ್ತೆ ದಾನ ಧರ್ಮ ಪೂಜೆ ಪಾಠ ಅದು ಬೇರೆ ವಿಚಾರ. ಮನುಷ್ಯನಿಗೆ ಬೇಕಾಗಿರ್ತಕ್ಕಂಥದ್ದು ಅಂಶಗಳಲ್ಲಿ ಒಂದು ಹಣ ಅನ್ನುವ ವಿಚಾರ. ಅದರಲ್ಲಿ ಕುಂಭರಾಶಿಯವರಿಗೆ ಇವತ್ತು ನಾನು ವಿಶೇಷವಾಗಿ ದುಡ್ಡು ನಮ್ಮ ಹತ್ರ ಸೇರಬೇಕು, ನಾವು ಅಭಿವೃದ್ಧಿ ಹೊಂದಬೇಕು, ನಮ್ಮ ಕಷ್ಟ ಕಾರ್ಪಣ್ಯಗಳಿಂದ ದೂರ ಆಗಬೇಕು ಅನ್ನುವ ವಿಚಾರದ ಕುರಿತಾಗಿ ತುಂಬಾ ಜನ ಕರೆ ಮಾಡಿದ್ರು ಮತ್ತು ಮೆಸೇಜು ಕೂಡ ಮಾಡಿದ್ರು. ಹಾಗಾಗಿ ಕುಂಭರಾಶಿಯವರಿಗೆ ಒಂದಿಷ್ಟು ಪರಿಹಾರ ಮಾರ್ಗಗಳು ಅಂದ್ರೆ ಒಂದಿಷ್ಟು ವಸ್ತುಗಳು ಬಳಸೋದ್ರಿಂದ ಅಭಿವೃದ್ಧಿ ಹೊಂದುತ್ತೀರ. ಅದು ಯಾವುದು ಅಂತ ಹೇಳ್ತೀನಿ, ನೋಟ್ ಮಾಡ್ತಾ ಬನ್ನಿ. ನೋಡಿ, ಮೊದಲಿಗೆ ಕುಂಭರಾಶಿಯವರು ಪ್ರತಿ ವಾರದಲ್ಲಿ ಬರ್ತಕ್ಕಂಥ ಸೋಮವಾರ ಮತ್ತು ಶುಕ್ರವಾರ ದಿನ ಶ್ರೀಗಂಧವನ್ನ ಹಣೆಗಿಟ್ಕೊಳ್ಬೇಕು.
ಕುಂಭರಾಶಿಯವರಿಗೆ ಯಾವುದೇ ಕಾರಣಕ್ಕೂ ಹಣೆಗೆ ಬಿಂದಿಯನ್ನು ಇಡದೆ ಆಚೆ ಹೋಗಲೇಬಾರದು. ಆ ಕುಂಭಕ್ಕೆ ಎಷ್ಟು ಅಲಂಕಾರ ಮಾಡ್ತೀವೋ ಅಷ್ಟು ಅದಕ್ಕೆ ಬೆಲೆ ಇರುತ್ತೆ. ಹಾಗಾಗಿ ನೀವು ತುಂಬ ಚೆನ್ನಾಗಿ ಅಲಂಕಾರ ಮಾಡ್ಕೊಳ್ಬೇಕು. ಅವ್ರು ಹೆಣ್ಮಕ್ಳಾಗಿರ್ಬೋದು ಅಥವಾ ಗಂಡು ಮಕ್ಕಳಾಗಿರ್ಬೋದು. ಹಣೆಗೆ ಸಿಂಧೂರ ಅಥವಾ ಶ್ರೀಗಂಧವನ್ನು ಲೇಪನೆ ಮಾಡಿಕೊಳ್ಳಿ, ಹಣೆಗೆ ಇಟ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ. ಅವತ್ತು ನಿಮ್ಮ ಕೈ ತುಂಬ ಸಂಪಾದನೆ ಮಾಡ್ತೀರಾ, ಒಳ್ಳೆ ಗೌರವ ಸಿಗುತ್ತೆ, ಮನಸ್ಸಿಗೆ ಶಾಂತಿ ಸಿಗುತ್ತೆ, ಒಳ್ಳೆ ಆರೋಗ್ಯನೂ ಕೂಡ ಇರುತ್ತೆ. ಆರೋಗ್ಯನೂ ತುಂಬ ಮುಖ್ಯ ಆಗಿರುತ್ತೆ. ಅದರ ಜೊತೆಯಲ್ಲಿ ಏನು ಮಾಡ್ಬೇಕಂದ್ರೆ ಪ್ರತಿ ಶುಕ್ರವಾರದಂದು ಮಲ್ಲಿಗೆ ಹೂವನ್ನ ದಾನ ಕೊಡಬೇಕು. ಯಾರಿಗೆ ಕೊಡಬೇಕು? ಕೊಟ್ಟರೆ ಅಮ್ಮನವರ ದೇವಸ್ಥಾನಕ್ಕೆ ಮಲ್ಲಿಗೆ ಹೂವು ಅರ್ಪಣೆ ಮಾಡಿ, ಇಲ್ಲ ಅಕ್ಕ ತಂಗಿಯರಿಗೆ ಹೂವು ಕೊಡಿಸಿ ಮಲ್ಲಿಗೆ ಹೂವು, ಇಲ್ಲ ಮಡದಿಗೆ ಹೂವು ಕೊಡಿಸಿ. ಯಾವ್ದಾಗಬೇಕದು ಮಲ್ಲಿಗೆ ಹೂವನೇ ಆಗ್ಬೇಕು, ಬೇರೆ ಅಲ್ಲ. ನಿಮ್ಮ ರಾಶಿಗೆ ಅದು ತುಂಬ ಅತ್ಯಂತ ಬಲಿಷ್ಠವಾಗಿರ್ತಕ್ಕಂಥ ಒಂದು ವಸ್ತು ಆ ಮಲ್ಲಿಗೆ ಹೂವು. ಅದರ ಜೊತೆ ಜೊತೆಯಲ್ಲಿಯೇ ನೀವು ಹುಟ್ಟಿದ ದಿನದಂದು, ವಾರದಲ್ಲಿ 7 ದಿನ ಇರ್ತದೆ, ಎಲ್ಲರಿಗೂ ಗೊತ್ತಲ್ವ? ಆ ವಾರದಲ್ಲಿ 7 ದಿನದಲ್ಲಿ ನೀವು ಹುಟ್ಟಿದ ವಾರ ಒಂದಿರುತ್ತೆ. ಆ ವಾರದ ದಿನ ಬೆಳಗ್ಗೆ ಶುಚಿಗೊಂಡು ಮನೆ ದೇವರ ದರ್ಶನವನ್ನು ಪಡಿಬೇಕು. ಮನೆಯಲ್ಲೇ ಫೋಟೋ ಇದ್ರೆ, ಇಲ್ಲಾಂದ್ರೆ ಕುಂತಲ್ಲೇ ನೆನಿಬೇಕು. ಸಿಹಿ ಪದಾರ್ಥವನ್ನು ದಾನ ಮಾಡಬೇಕು ಮತ್ತು ತಿನ್ನಬೇಕು. ಇದು ನೆನಪಿಟ್ಟು ದಾನ ಮಾಡಬೇಕು ಮತ್ತು ತಿನ್ನಬೇಕು. ಈ ಮೂರನ್ನು ಮಾಡ್ತಾ ಬನ್ನಿ, ಖಂಡಿತವಾಗ್ಲೂ ನಿಮ್ಮ ಜೀವನದಲ್ಲಿ ಯಶಸ್ಸಿನ ಮೆಟ್ಟಿಲು ಒಂದು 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 ಹತ್ತುತ್ತಾ ಹೋಗ್ತೀರಾ. ಹಿಂದೆ ಯಾರು ಇರಲ್ಲ ಎಳೆಯಕ್ಕೆ, ಶತ್ರುಗಳು ಕೂಡ ದೂರ ಆಗ್ತಾರೆ. ಯಾಕೆ ಅಂದ್ರೆ ನೀವು ಕೊಟ್ಟಂತಹ ಸಿಹಿ ಪದಾರ್ಥ ನಿಮ್ಮನ್ನು ಅಭಿವೃದ್ಧಿ ತಗೊಂಡು ಹೋಗ್ತದೆ. ನೀವು ನೀಡಿದಂತಹ ಮಲ್ಲಿಗೆ ಹೂವು ಶತ್ರುಗಳನ್ನು ದೂರ ಮಾಡ್ತದೆ. ನೀವು ಧರಿಸಿದಂತಹ ಶ್ರೀಗಂಧ ಮತ್ತು ಸಿಂಧೂರ ನಿಮಗೆ ಸಂಪತ್ತನ್ನು ಹತ್ರ ಬರೆಸ್ತದೆ. ಈ ಮೂರು ಪರಿಹಾರಗಳು ಒಟ್ಟಿಗೆ ಮಾಡಿದ್ದೆ ಆದಲ್ಲಿ ಖಂಡಿತವಾಗ್ಲೂ ನಿಮಗೆ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಖಂಡಿತ ಮಾಡಿ ನೋಡಿ. ಇದೇ ರೀತಿಯಿಂದ ಮುಂದಿನ ರಾಶಿಯ ವಿಶೇಷ ಪರಿಹಾರ ಮಾರ್ಗಗಳನ್ನು ನಾನು ನಿಮಗೆ ತಿಳಿಸ್ತಾ ಇರ್ತೀನಿ. ಇನ್ನು ಯಾರೆಲ್ಲ ನಮ್ಮ ಈ ಒಂದು ಯೂಟ್ಯೂಬ್ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಮೊಬೈಲ್ ನಂಬರ್ ವಿಚಾರದ ಕುರಿತಾಗಿರ್ತಕ್ಕಂಥ ಮಾಹಿತಿಯನ್ನು ಇನ್ಸ್ಟಾಗ್ರಾಮಲ್ಲಿ ಹಾಕಿರ್ತೀವಿ, ಅಲ್ಲೂ ಕೂಡ ನೀವು ಹೋಗಿ ನೋಡ್ಬೋದು. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಶುಭವಾಗಲಿ, ಶುಭಮಸ್ತು, ನಮಸ್ಕಾರ.